ನಾಡಪ್ರಭು ಕೆಂಪೇಗೌಡ ಯುವಕರ ಸಂಘ ಕೆಟಿಹಳ್ಳಿಯವರ ನೇತೃತ್ವದಲ್ಲಿ ಪಾವಗಡ ತಾಲೂಕಿನ ಕೆಟಿಹಳ್ಳಿಯಲ್ಲಿ ಕೆಂಪೇಗೌಡರ ಪುತ್ಥಳಿ ಅನಾವರಣ ಹಾಗೆ ಜಯಂತ್ಯೋತ್ಸವ ಕಾರ್ಯಕ್ರಮ ತುಂಬಾ ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮಕ್ಕೆ ಪಾವಗಡ ತಾಲೂಕಿನ ಹಾಗೆ ಇನ್ನಿತರ ಕಡೆಗಳಿಂದ ಕುಂಚಿಟಿಗ ಒಕ್ಕಲಿಗ ಸಮುದಾಯದ ಸಹಸ್ರಾರು ಬಂಧುಗಳು ಆಗಮಿಸಿ ಸಂಭ್ರಮಕ್ಕೆ ಮೆರುಗನ್ನ ತಂದರು. ವಿಶೇಷವಾಗಿ ಯುವತಿಯರು ಮತ್ತು ಮಹಿಳೆಯರು ಕುಂಭಗಳನ್ನು ಹೊತ್ತು ಸಾಂಪ್ರದಾಯಿಕ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಗಮನ ಸೆಳೆದರು. ಪುತ್ಥಳಿಯನ್ನ ವಿಧಿವಿಧಾನಗಳಿಂದ ಅನಾವರಣಗೊಳಿಸಿದ ಆದಿ ಚುಂಚನಗಿರಿ ಮಠದ ಶ್ರೀ ಪ್ರಸನ್ನನಾಥ ಸ್ವಾಮೀಜಿಯವರು ಮಾತನಾಡಿ, ರಾಜಕೀಯದಲ್ಲಿ ಮಹಿಳೆಯರಿಗೆ ಹೆಚ್ಚುವರಿ ಪ್ರಾಶಸ್ತ್ಯ ನೀಡಬೇಕು. ಇನ್ನು ಪಾವಗಡದಲ್ಲಿ ಸಮುದಾಯ ಭವನ ನಿರ್ಮಾಣಕ್ಕೆ ಮಠದ ಪರವಾಗಿ ಸಂಪೂರ್ಣ ಸಹಕಾರ ನೀಡುತ್ತೇವೆ ಎಂದು ಭರವಸೆ ನೀಡಿದರು. ಪಟ್ಟನಾಯಕನಹಳ್ಳಿ ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರು ಶ್ರೀ ನಂಜಾವಧೂತ ಸ್ವಾಮೀಜಿಗಳು ಆಶೀರ್ವಚನ ನೀಡಿ, ಕೆಂಪೇಗೌಡರ ಸೇವೆ ಎಲ್ಲ ಸಮುದಾಯಗಳಿಗೂ ಮಾದರಿ ಎಂದು, ಅಭಿವೃದ್ಧಿಗೆ ಸಮುದಾಯ ಸಂಘಟಿತರಾಗಬೇಕು ಅಂತ ಕರೆ ನೀಡಿದರು. ಶಾಸಕ ಟಿ ಬಿ ಜಯಚಂದ್ರ ಅವರು ಮಾತನಾಡಿ, ಜಾತಿ ಗಣತಿ ಕುರಿತು ಗೊಂದಲ ಪಡುವುದರ ಬದಲು ಒಕ್ಕಲಿಗ ಉಪಜಾತಿ ಕುಂಚಿಟಿಗ ಎಂದು ಸ್ಪಷ್ಟವಾಗಿ ನಮೂದಿಸುವಂತೆ ಕರೆ ನೀಡಿದರು. ಇನ್ನು ಸಂಸದ ಗೋವಿಂದ ಎಂ ಕಾರಜೋಳ ಅವರು ಮಾತನಾಡಿ, ಕೆಂಪೇಗೌಡರ ಆದರ್ಶಗಳು ಯುವಕರಿಗೆ ಸ್ಫೂರ್ತಿಯಾಗಬೇಕು ಎಂದರೆ, ಶಾಸಕ ಎಚ್ ವಿ ವೆಂಕಟೇಶ್ ಅವರು ಕುಂಚಿಟಿಗ ಒಕ್ಕಲಿಗ ಸಮುದಾಯ ಸಂಘಟಿತರಾಗಿ ಅಭಿವೃದ್ಧಿಗೆ ಶ್ರಮಿಸಬೇಕು ಎಂದು ಕರೆ ನೀಡಿದರು. ಇನ್ನು ಮಾಜಿ ಶಾಸಕ ಕೆ ಎಂ ತಿಮ್ಮರಾಯಪ್ಪ ಅವರು ಮಾತನಾಡಿ, ಕೆಂಪೇಗೌಡರು ಒಂದೇ ಜಾತಿಗೆ ಸೀಮಿತವಾದವರಲ್ಲ, ಎಲ್ಲಾ ಸಮಾಜಗಳ ಅಭಿವೃದ್ಧಿಗೆ ಶ್ರಮಿಸಿದ ಮಹಾನ್ ವ್ಯಕ್ತಿ, ಅವರು ನಮಗೆ ಪ್ರೇರಣೆ ಎಂದು ಸ್ಮರಿಸಿದರು. ಕಾರ್ಯಕ್ರಮದಲ್ಲಿ ಸಮುದಾಯದ ಅಧ್ಯಕ್ಷ ತಿಪ್ಪೇವೀರಣ್ಣ, ಮುಖಂಡರಾದ ತಾಳೆಮರದಳ್ಳಿ ನರಸಿಂಹಯ್ಯ, ರಂಗೇಗೌಡರು, ತಿಮ್ಮಾರೆಡ್ಡಿ, ಬೇ ಬೇತೂರು ರಾಜು, ಕೊಂಡವಾಡಿ ಚಂದ್ರಶೇಖರ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತಿ ವಹಿಸಿದ್ದರು.
ಅನ್ಯಾಯ ತಲೆ ಬಗ್ಸಿ ಬಾಳಲ್ಲ, ನಾನು ಪ್ರೀತಿ ಪ್ರೇಮಕ್ಕೆ ಪ್ರಾಣ ಕೊಡ್ತೀನಿ. ಹಂಗಿನ ಅರಮನೆ ಬ್ಯಾಡಣ್ಣ, ನಮ್ಗೆ ತೆಂಗಿನ ಗರಿಯಾಟಿ ಸಾಕಣ್ಣ.
ಬೇರೆಯವರು ದಯವಿಟ್ಟು ಹೊರಗಡೆ ಅವಕಾಶ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದೀವಿ.